ಇಲ್ಲೊಂದು ಸೈನ್ ಹಾಕಿ ಸರ್. Thank you.
ಎಷ್ಟು ಟೈಮು?
ಏನೋ 10ರಿಂದ 10:30 ಆಗಿರ್ಬೇಕಪ್ಪ.
ಏನು 10ರಿಂದ 10:30? ನೋಡಿಲೆ 2:30 ಆಗಿದೆ.
ಐ, ಗೊತ್ತು ತಾನೆ ಟೈಮ್ ಎಷ್ಟಾಗಿದೆ ಅಂತ ಗೊತ್ತು ತಾನೆ? ಗೊತ್ತಿದ್ದು ಕೇಳ್ತೀಯಲ್ಲ.
ಏನೋ ಲೋ ಅಂತೀಯ? ಏನೋ ಹಳ್ಳಿ ಹುಡುಗರು ಅಂತ ಕೆಲಸ ಕೊಟ್ರೆ ದಿಮಾಗ್ ತೋರಿಸ್ತೀರಾ? ಗೆಟ್ ಔಟ್
ಮಗ, ಗೆಟ್ ಔಟ್. ಹಿಂಗ ಅನ್ನಿಸ್ಕೊಂಡು ಆಫೀಸಲ್ಲಿ ಇರ್ಬೇಕೇನೋ ನಾವು?
ಹುಯ್ ನೋಡು, ನಾಳೆ ನಾವು ಮೂರ್ ಜನ ಸೇರಿ ಒಂದು ಕಂಪ್ನಿ ಶುರು ಮಾಡ್ತೀವಿ. ಆ ಕಂಪ್ನಿಗೆ ನೀನೇ ಮ್ಯಾನೇಜರ್. ನಾವು ಕೊಡೋ ಸಂಬಳನ ಕೈಯಲ್ಲಿ ಇಸ್ಕೊಂಡು ಎಣಿಸ್ಕೊಂಡು ಹೋಯ್ತಾ ಇರ್ಬೇಕು.
ಬರ್ತೀಯಾ? ಏಯ್, ನಾನು ವಾಚ್ಮನ್ ಕರೆದು ನಿಮ್ ಕತ್ತಿ ಹಿಡ್ದು ಆಚೆ ತಳ್ಸೋ ಮೊದಲು ನೀವು ಹೋದ್ರೆ ಸರಿ. ಲೇ ವಾಚ್ಮನ್, ಬರೋ ಇಲ್ಲೇ, ತಳ್ಳ ಇವನು ಆಚೆಗೆ.
ವಾಚ್ಮ್ಯಾನ್,
ನನ್ನ ಹತ್ರ ಒಂದ್ ಗನ್ ಇದ್ದಿದ್ರೆ ಇಂಥ ಕಚಡ ನನ್ನ ಮಕ್ಕಳೆಲ್ಲ ಸುಟ್ಟು ಬೂದಿ ಮಾಡ್ಬಿಡ್ತೀನಿ. ಥು.
ಏಯ್, ನಿಂದೇನಾ?
ಏಯ್, ನನ್ನೇ ಗುರಾಯಿಸ್ತವ್ನೆ, ಏನು ಅಂತ ಕೇಳ್ರಲ್ಲ.
ಏನೋ ಹಳ್ಳಿ ಜನ ಅಂತ ಕೆಲಸ ಕೊಟ್ರೆ ನಮಗೆ ಆವಾಜ್ ಆಗ್ತಾರೆ.